आदिसुपूज्यं गणेशनमनं लोकाधिपते नमितं वन्द्यम्। आदिसुपूज्यं गणेशनमनं लोकाधिपते नमितं वन्द्यम्। अप्पसम्प्रीतं उगे उगे मधुरगणपं उगे उगे। अप्पसम्प्रीतं उगे उगे मधुरगणपं उगे उगे।
ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಗಜಪೃಷ್ಠ ಆಕಾರದಲ್ಲಿದ್ದು ಮಹಾಪ್ರಾಸಾದವಾಗಿದೆ. ಪ್ರಾಸಾದಗಳಲ್ಲಿ ಎರಡು ವಿಧ, ಅಲ್ಪಪ್ರಾಸಾದ ಮತ್ತು ಮಹಾಪ್ರಾಸಾದ ಅಂತ. ಅಲ್ಪಪ್ರಾಸಾದ ಅಂತ ಹೇಳಿದರೆ ಹದಿನೈದು ಕೋಲ, ಎರಡು ಕೋಲ ಹದಿನೆಂಟು ಅಂಗುಲ ವಿಸ್ತಾರದಿಂದ ಹದಿನೈದು ಕೋಲ ಹತ್ತು ಅಂಗುಲದವರೆಗೆ ಏನು ವ್ಯಾಸ ಇದೆ ಅದು ಅಲ್ಪಪ್ರಾಸಾದ ಅಂತ ಲೆಕ್ಕ. ಅದರಲ್ಲಿ ಮತ್ತೆ ಉತ್ತಮ, ಮಧ್ಯಮ, ಅಧಮ ಪ್ರಾಸಾದಗಳು ಅಂತ. ಉತ್ತಮ ಪ್ರಾಸಾದ ಅಂತ ಹೇಳಿದರೆ ಎರಡೆರಡು ಗೋಡೆ ಬಂದರೆ ಅದು ಉತ್ತಮ ಪ್ರಾಸಾದ ಅಂತ. ಒಂದೇ ಗೋಡೆಯಲ್ಲಿ ಎರಡು ಭಿತ್ತಿಯ ದಪ್ಪ ಘನ ಭಿತ್ತಿ ಬಂದರೆ ಅದು ಮಧ್ಯಮ ಪ್ರಾಸಾದ ಅಂತ. ಒಂದೇ ಗೋಡೆ ಬಂದರೆ ಅದು ಅಧಮ ಪ್ರಾಸಾದ ಅಂತ ಲೆಕ್ಕ. ಹಾಗೆ ಮಹಾಪ್ರಾಸಾದಗಳು ಅಂದರೆ ಹದಿನೈದು ಕೋಲ ಹತ್ತು ಅಂಗುಲದ ಮೇಲೆ ಆ ಒಂದು ಗರ್ಭಗೃಹದ ವ್ಯಾಸ ಬಂದರೆ ಅದು ಮಹಾಪ್ರಾಸಾದ ಆಗ್ತದೆ. ಹಾಗೆ ಅದರಲ್ಲಿ ಕೂಡ ಈಗ ಮಧೂರು ಎನ್ನುವಂಥದ್ದು ಮಹಾಪ್ರಾಸಾದವಾಗಿದ್ದು ಅದು ಹೊರಗಿನ ಉತ್ತರ ಇಪ್ಪತ್ತ ಒಂದು ಕೋಲುನಷ್ಟು ದೊಡ್ಡದಿದೆ ಮತ್ತು ಇದು ತಲದಲ್ಲಿ ತ್ರಿತಲ ಆಗಿದೆ. ಅಂದರೆ ಮೂರು ಫ್ಲೋರ್ ನಮ್ಮ ಇದರಲ್ಲಿ ಹೇಳೋದಾದರೆ ಭೂಮಿ ತಲ, ದ್ವಿತಲ ಮತ್ತು ತ್ರಿತಲ ಅಂತ. ಹಾಗೆ ಮೂರು ಎರಡು ಮಾಳಿಗೆ ಇರುವಂತಹ ಒಂದು ಪ್ರಾಸಾದ ಗಜಪೃಷ್ಠ ಆಕಾರದಲ್ಲಿದೆ. ದೇವಾಲಯದ ಆಕಾರಗಳಲ್ಲಿ ವೃತ್ತ, ಚತುರಸ್ರ, ಷಡಸ್ರ, ಅಷ್ಟಾಸ್ರ, ದೀರ್ಘವೃತ್ತ, ಕುಕ್ಕುಟಾಂಡ ಮತ್ತು ಗಜಪೃಷ್ಠ ಅಂತ ವಿಧಾನಗಳಿವೆ. ಅದರಲ್ಲಿ ವಿಶೇಷವಾದ ಗಜಪೃಷ್ಠಾಕಾರದಲ್ಲಿದೆ. ದೇವಾಲಯ ಅಂತ ಹೇಳಿದರೆ ಭಗವಂತನ ಶರೀರ ಅಂತ ಲೆಕ್ಕ. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ, ಹಾಗಾಗಿ ನಾವು ಹೇಳಲೇಬೇಕಾದ ಒಂದು ಅದರಲ್ಲಿ ಅನಿವಾರ್ಯತೆಯಲ್ಲಿದ್ದೇವೆ. ಯಾಕೆಂತ ಗರ್ಭಗೇಹಂ ಶಿರಪ್ರೋಕ್ತಂ ಶಿಖಾ ಶಿಖರ ಮುಚ್ಚತೆ ನಾಸಿಕಾ ಶುಕನಾಸಿ ಸ್ಯಾದ್ ಅಂತರಾಳಂ ಗಲಂ ಸ್ಮೃತಂ ಮಂಟಪಂ ಹೃದಯ ಮುತ್ಯುಕ್ತಂ ಗೋಪುರಂ ಪಾದಮಿತ್ಯುಕ್ತತೆ. ಹಾಗೆ ದೇವಾಲಯ ಅಂತ ಹೇಳಿದರೆ ಅದರಲ್ಲಿ ಗರ್ಭಗೃಹ ಅನ್ನುವಂಥದ್ದು ಶಿರ ಅಂತ ಲೆಕ್ಕ. ಅಲ್ಲಿ ಜುಟ್ಟು ಯಾವುದು ಅಂತ ಕೇಳಿದರೆ ಮೇಲೆ ಇಡುವಂತಹ ಸ್ತೂಪಿ, ಹಾಗೆ ಮಂಟಪ ಹೃದಯ, ಹಾಗೆ ಗೋಪುರ ಪಾದ. ಈ ರೀತಿಯಾಗಿ ಪ್ರಾಕಾರಗಳು ಏನಿದೆ ಗೋಪುರ ನೀವು ಹೇಳಿರುವಂಥದ್ದು ಅದು ಕೈಗಳು ಅಂತ ಲೆಕ್ಕ. ಹಾಗೆ ಭಗವಂತನ ಸ್ಥೂಲವಾದ ಶರೀರ, ಹಾಗೆ ಸೂಕ್ಷ್ಮವಾದ್ದು ಅಲ್ಲಿ ಬಿಂಬ, ಅದು ಆತ್ಮ ಅಂತ ಲೆಕ್ಕ. ಹಾಗೆ ಮಹಾಬಲಿಪೀಠ ಏನಿದೆ ಅದು ಕೂಡ ದೇವರ ಒಂದು ಆತ್ಮ ಅಂತ.
ಅಲ್ಲಿ ಮತ್ತೆ ಧ್ವಜಸ್ತಂಭವು ಕೂಡ ಭಗವಂತನ ಆತ್ಮ ಅಂತ. ಹಾಗೆ ಮೂರು ಕಡೆಯಲ್ಲಿ ಭಗವಂತ ಇರ್ತಾನೆ ಅಂತ ಲೆಕ್ಕ. ಹಾಗೆ ಷಟ್ಚಕ್ರಗಳ ಚಿಂತನೆಯಲ್ಲಿ ಕೂಡ ಹಾಗೆ ಮೂಲಾಧಾರದಿಂದ ಆಜ್ಞಾವರೆಗಿರುವಂತಹ ಷಟ್ಚಕ್ರಗಳು, ಧ್ವಜಸ್ತಂಭದಿಂದ ಕ್ರಮಾಗತವಾಗಿ ಗರ್ಭಗುಡಿಯವರೆಗೆ, ಬಿಂಬದವರೆಗೆ. ಗಣಪತಿ ಅಂದರೆ ಅದು ಶಾಸ್ತ್ರೀಯವಾಗಿ ಅಲ್ಲ. ಯಾಕೆ ಅಂತ ಕೇಳಿದರೆ ಈ ಒಂದು ಕ್ಷೇತ್ರದಲ್ಲಿ ಗಣಪತಿ ಹೇಗೆ ಆಯಿತು ಹೇಳೋದು ಎಲ್ಲರಿಗೂ ಗೊತ್ತಿದೆ. ಈಶಾನ್ಯದಲ್ಲಿ ದಕ್ಷಿಣಾಭಿಮುಖವಾಗಿ ಗಣಪತಿ ಉದಿಸಿರುವಂಥದ್ದು. ಶಾಸ್ತ್ರೀಯವಾಗಿ ಹೇಗೆ ಅಂತ ಕೇಳಿದರೆ ಪರಬ್ರಹ್ಮನನ್ನು ಏಳು ಕಲ್ಪಗಳಾಗಿ ವಿಂಗಡಣೆ ಮಾಡಿ ಹರಿಶೇಷ ಹರಿಸ್ಕಂದ ದುರ್ಗಾರ್ಯ ಗಣಪಾತ್ಮನ ಮೂರ್ತಿ ಭೇದೇನ ಪೂಜ್ಯಾಯ ನಮೋಸ್ತು ಪರಮಾತ್ಮನೇ ಪ್ರಾಚೀ ಪ್ರತೀಚೀಚ ಹರೌ ನಿಜ ದಿಶ್ ಉಮೇಶೇ ವಾಯು ನಿಸುಂಬಜಿತಿ ತಾರಕಜೀತ್ಯ ಉದೀಚ್ಯಾಂ ನಿವೃತ್ತವು ಗಣಪಾರ್ಯೋಶ್ಚ ಗೃಹ್ಣಾತ್ ಭೂಮಿ ಅಕ್ಲೇಶೋಪಿ ಮಧ್ಯತೋವ ಅಂತ ಹೇಳಿದೆ. ಪರಬ್ರಹ್ಮನಿಗೆ ಪೂಜೆ ಇಲ್ಲ, ಬ್ರಹ್ಮನನ್ನು ಏಳು ಕಲ್ಪಗಳಾಗಿ ವಿಂಗಡಣೆ ಮಾಡಿದೆ. ಇದನ್ನು ನಾವು ತಿಳ್ಕೊಳ್ಬೇಕು, ಯಾಕಂದ್ರೆ ಹೆಚ್ಚಿನವರಿಗೆ ಗೊತ್ತಿಲ್ಲ ಅದು ವಿಷಯಗಳು.
ಹೌದು ಹೌದು.
ಹಾಗಾಗಿ ನಾವು ಹೇಳಬೇಕಾದ್ದು ನಮ್ಮ ಕರ್ತವ್ಯ.
ಹ. ಹೌದು.
ಇಲ್ಲದ್ರೆ ಜನರಿಗೆ ಗೊತ್ತಾಗುದಿಲ್ಲ ನೋಡಿ, ಅದು ಯಾಕೆ ಹಾಗೆ, ಇದು ಯಾಕೆ ಹೀಗೆ, ಯಾಕೆ ಅಂಗಿ ತೆಗಿಬೇಕು, ಯಾಕೆ ಅದೆಲ್ಲ ಸಮಸ್ಯೆ, ತಿಳ್ಕೊಳ್ಳಿಕ್ಕೆ ಹೋಗುದಿಲ್ಲ.
ಹ. ಹ. ಯಾರು ತಿಳ್ಕೊಳ್ಳಿಕ್ಕೆ ಹೋಗುದಿಲ್ಲ. ಹಾ.
ಅದು ಸ್ವಭಾವ ಅಲ್ಲ, ಜನರಿಗೆ ತಿಳುವಳಿಕೆ ಕೊಡಬೇಕಾದ್ದು ನಮ್ಮ ಕರ್ತವ್ಯ.
ಹೌದು.
ನಾವು ಹೇಳಿದ ಮೇಲೆ ಅವರು ಅದನ್ನು ತಿಳ್ಕೊಳ್ತಾರೆ, ಇಲ್ಲ ಇದ್ರೆ ಹೇಗೆ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಹಾಗೆ ಶಿವ, ವಿಷ್ಣು, ಶಂಕರನಾರಾಯಣ, ಸುಬ್ರಹ್ಮಣ್ಯ, ಗಣಪತಿ, ಶಾಸ್ತಾವು, ದುರ್ಗೆ ಅಂತ ಏಳು ವಿಭಾಗಗಳು ದೇವರಲ್ಲಿ.
ಹ್ಮ್. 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 ಹ್ಮ್.
ಅದರಲ್ಲಿ ಒಬ್ರೊಬ್ಬರಿಗೆ ಒಂದೊಂದು ಸ್ಥಾನವನ್ನು ಹೇಳಿದೆ.
ಹ್ಮ್.
ಗ್ರಾಮದಲ್ಲಿ ಯಾವ ದೇವರನ್ನು ಯಾವ ಸ್ಥಾನದಲ್ಲಿ ಮಾಡಬೇಕು ಹೇಳೋದು ಕೂಡ ನಿರ್ದೇಶನ ಇದೆ.
ಹೌದು.
ಈಶಾನ್ಯದಲ್ಲಿ ಶಿವನದ್ದು, ಹಾಗೆ ಪೂರ್ವದಲ್ಲಿ ವಿಷ್ಣು, ಪಶ್ಚಿಮದಲ್ಲಿ ವಿಷ್ಣುವನ್ನು ಮಾಡ್ಬೋದು, ಹಾಗೆ ನೈಋತ್ಯದಲ್ಲಿ ಗಣಪತಿ ಶಾಸ್ತಾವು, ವಾಯವ್ಯದಲ್ಲಿ ದುರ್ಗೆ, ಉತ್ತರದಲ್ಲಿ ಸುಬ್ರಹ್ಮಣ್ಯನನ್ನು ಮಾಡಬೇಕು ಅಂತ ಶಾಸ್ತ್ರವಿಧಿ.
ಹ್ಮ್. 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 ಹ್ಮ್.
ಆ ಗಣಪತಿ ನೈಋತ್ಯದಲ್ಲಿ ಇರಬೇಕು ಅಂತ ಲೆಕ್ಕ.
ಹ್ಮ್.
ಆದರೆ ಇಲ್ಲಿ ಶಾಸ್ತ್ರವನ್ನು ಮೀರಿರುವಂತಹ ಕ್ಷೇತ್ರ, ಹಾ ಶಾಸ್ತ್ರವನ್ನು ಮೀರಿರುವಂತಹ ಕ್ಷೇತ್ರ ಅಂತ, ಸ್ವಯಂಭು ದೇವರೇ ಉದಿಸಿರುವಂಥದ್ದಕ್ಕೆ ಶಾಸ್ತ್ರ ಕೇಳಲಿಕ್ಕೆ ಇಲ್ಲ ಅಂತ.
ಹಾ, ಹೌದು, ಅದೇ. ಹ್ಮ್. ಹ್ಮ್. ಹ್ಮ್.
ಭಗವಂತ ಉದಿಸಿದ್ರೆ ಅದಕ್ಕೆ ನಾವು ಶಾಸ್ತ್ರವನ್ನು ಮಾಡಲಿಕ್ಕಿಲ್ಲ, ಅದು ಅವನಿಗೆ ಅಲ್ಲಿ ಬರಬೇಕು ಅಂತ ಆಯ್ತು, ಅದು ಶಾಸ್ತ್ರವನ್ನು ಮೀರಿರುವಂಥದ್ದು.
ಹೌದು. ಹ. ಹ್ಮ್.
ಹಾಗೆ ಹಾಗಾಗಿ ಅಲ್ಲಿ ದಕ್ಷಿಣಾಭಿಮುಖ. ಇಲ್ಲಿ ಮಾತ್ರ ಅಲ್ಲ, ಕೆಲವು ಕ್ಷೇತ್ರಗಳಲ್ಲಿದೆ ಇಂಥದ್ದು.
ಹ. ಹ್ಮ್. ಹ.
ನೀವು ಶರವು ಮಹಾಗಣಪತಿ ಹೊತ್ತು ಅವರು ದಕ್ಷಿಣ ಕಟೀಲಲ್ಲಿ ಇದೆ.
ಹ. ಹ್ಮ್.
ಹಾಗೆ ಇನ್ನು ದರೆಗುಡ್ಡೆ ಅಂತ ಸೋಮನಾಥ ದೇವಸ್ಥಾನ ಇದೆ ಮೂಡಬಿದಿರೆ ಹತ್ರ, ಅಲ್ಲಿ ಹರಿಯುವ ನೀರಲ್ಲಿ ಗಣಪತಿ ಇದ್ದಾನೆ ದಕ್ಷಿಣಾಭಿಮುಖವಾಗಿ.
ಹ್ಮ್. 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 ಹ್ಮ್.
ಹಾಗೆ ಅದು ದೇವರೇ ಇಚ್ಛೆ, ದೇವರೇ ಉದಿಸಿದ್ದು ಸ್ವಯಂಭೂ ಕ್ಷೇತ್ರಗಳು ಅಂತ.
ಹ್ಮ್. ಹ್ಮ್.
ಸ್ವಯಂಭೂ ದೈವಿಕ ಮತ್ತು ಆರ್ಷ ಅಂತ, ಮತ್ತೆ ಮಾನುಷ ಬರುವುದು.
ಹ್ಮ್. ಹ್ಮ್.
ಮಾನುಷಕ್ಕಾದ್ರೆ ಹೇಗೆ ಅಂತ ಹೇಳುದು ಶಾಸ್ತ್ರ, ದೇವರಾದ್ರೆ ಹೇಗೆ ಹೇಳುದು ಶಾಸ್ತ್ರ ಇಲ್ಲ.
ಹೌದು.
ಹಾಗಾಗಿ ದೇವರೇ ಅಲ್ಲಿ ಬಂದಾಗ ನಾವು ಏನು ಮಾಡಲ್ಲ. ಹಾಗೆ ಮಹಾಪುರುಷರಿಗೆ ನಮಗಿಂತ ಮೀರಿದ ಋಷಿಗಳು ಅಥವಾ ತಪಸ್ಸು ಮಾಡಿದಂತಹ ಸಿದ್ಧರು ಇವರೆಲ್ಲ ಸ್ಥಾಪನೆ ಮಾಡಿದ್ದನ್ನು ನಾವು ಪೂಜಿಸಿದ್ರೆ ಆಯ್ತು.
ಹ್ಮ್. ಹ್ಮ್.
ಅಲ್ಲಿ ಮತ್ತೆ ಯಾಕೆ ಕೇಳಿದರೆ ನಾವು ಅದನ್ನು ಮತ್ತೆ ನಾವು ಅದನ್ನು ಚರ್ಚೆ ಮಾಡುವಂಥದ್ದು ಅಧಿಕ ಪ್ರಸಂಗ ಮಾಡಿದಾಗ ಆಗ್ಬೋದು.
ಹೌದು. ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಅದೇ ವಿಶೇಷವಾಗಿ ಅಂತ ಹೇಳಿದರೆ ವಾಸ್ತು ಹೇಳುವಂಥದ್ದು ಎಷ್ಟು ವೈಜ್ಞಾನಿಕವಾಗಿದೆ ಅಂತ.
ಹ್ಮ್. ಹೌದು, ಖಂಡಿತ.
ಈಗ ಎಲ್ಲರೂ ಅದೊಂದು ಮೂಢನಂಬಿಕೆ ಹೇಳುವವರು ಅನೇಕರಿದ್ದಾರೆ.
ಹ್ಮ್.
ಆದರೆ ನಮ್ಮ ಎಲ್ಲ ದೇವಾಲಯಗಳು ಕೂಡ ಇವತ್ತು ಸಾಧಾರಣವಾಗಿ ನೋಡಿದರೆ ಒಂದು ನಾಲ್ಕೈದು ಸಾವಿರ ವರ್ಷದ ದೇವಾಲಯಗಳಿವೆ.
ಹ್ಮ್.
ಆಗ ಇದು ಮೂಢನಂಬಿಕೆ ಆದರೆ ಹೇಗಿರ್ತದೆ ಅಲ್ವಾ?
ಹೌದು, ಖಂಡಿತ.
ಹೇಗೆ ಇಷ್ಟೊಂದು ಯಾವ ರೀತಿ ಕಟ್ಟಿದ್ರು. ಈಗ ಈ ಮಧೂರನ್ನು ನೋಡಿದರೆ ಒಂದೇ ಪಕಾಸ ಈಗ ನೋಡಿದರೆ ಇಪ್ಪತ್ತೇಳು ಅಡಿ ಇದೆ ಅದು. ಹಿಂದೆ ಆ ಕಾಲದಲ್ಲಿ ಅಷ್ಟು ದೊಡ್ಡ ಈ ಮರದ ವ್ಯವಸ್ಥೆಗಳನ್ನು ಹೇಗೆ ಮಾಡಿದ್ರು, ಇದು ಪ್ರತಿಯೊಂದು ಕೂಡ ಅಧ್ಯಯನಶೀಲ ವಿಷಯಗಳೇ ಆಗಿದೆ. ಮತ್ತೆ ಅಂತ ಕೇಳಿದರೆ ಒಂದು ವಂಶ ಹೇಳ್ತೇವೆ ನಾವು. ವಂಶ ಹೇಳಿದ್ರೆ ಆ ಪಕಾಸುಗಳು ಸೇರುವಂಥ ಜಾಗ. ಅದನ್ನು ನಾನು ಇಲ್ಲಿ ಒಂದು ಡಾಕ್ಯುಮೆಂಟ್ರಿಯಾಗಿ ಮಾಡಬೇಕು ಅಂತ ಇಲ್ಲಿನ ಅಧ್ಯಕ್ಷರ ಹತ್ರ ಎಲ್ಲ ಹೇಳಿದ್ದು ಮತ್ತು ಅವರು ಅದನ್ನು ವಿಡಿಯೋ ಎಲ್ಲ ಮಾಡಿದ್ದಾರೆ. ಒಂದೇ ಬಿಂದುವಿನಿಂದ ಅರುವತ್ತು ಪಕಾಸುಗಳು ಹೊರಡುವಂಥದ್ದು. ಆಗ ಆ ಲೆಕ್ಕಾಚಾರಗಳು ಎಷ್ಟು ಒಂದು ಅಂತ ಪರ್ಫೆಕ್ಷನ್ ಹೇಳೋದಕ್ಕೆ ಒಂದು ನಿದರ್ಶನ ಆಗಿದೆ.
ಹೌದು, ನಿದರ್ಶನ
ಮತ್ತೆ ನೋಡಿ, ಈಗ ಪೈ ನಾವು ಪೈಥಾಗೊರಸನ ಹೇಳ್ತೇವೆ, ಆದರೆ ಲೀಲಾವತಿ ಭಾಸ್ಕರಾಚಾರ್ಯ ಏನು ಕೊಟ್ಟರು ಹೇಳೋದನ್ನು ನಾವು ಹೇಳುದಿಲ್ಲ. ಎಲ್ಲವೂ ಗಣಿತ ನಮ್ಮಲ್ಲಿ ಈಗ ಒಂದು ಸಂಖ್ಯೆಗಳು ಕೂಡ ಹಾಗೆ. ಈಗ ಒಂದು ನಾವು ಬೆಳಕಿನದ್ದು ಹೆಚ್ಚು ಹೇಳ್ತೇವೆ, ten to the power twenty seven ಅಂತ ನಾವು ಕಲ್ತದ್ದು. ಆದರೆ ನಮ್ಮಲ್ಲಿ ಪರಬ್ರಹ್ಮ ಹೇಳಿದರೆ ten to the power thirty, ಮೂವತ್ತು ಸೊನ್ನೆ ಹಾಕುವಂತಹ ಅಷ್ಟು ಒಂದು ಗಣಿತವನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ ನಮಗೆ. ಹಾಗೆ ಈ ವೃತ್ತ, ಅರ್ಧ ವೃತ್ತ ಮತ್ತು ಚತುರಸ್ರ ಸೇರುವ ಒಂದು ಲೆಕ್ಕಾಚಾರ, ಅದರಲ್ಲಿ ಸುತ್ತಳತೆ ಖಾಲಿ ಏನೋ ಒಂದು ಮಾಡುದು, ಕೆತ್ತನೆ ಮಾಡುವುದಲ್ಲ, ಅದಕ್ಕೊಂದು ವೈಜ್ಞಾನಿಕವಾದ ಲೆಕ್ಕಾಚಾರಗಳಿವೆ. ಹಾಗೆ ಆ ಮಾನಸಾಧನ ಕೂಡ ನೋಡಿ, ಪರಮಾಣುವಿನಿಂದಲೇ ಹೇಳಿದೆ. ಪರಮಾಣುಭಿ ಅಷ್ಟಾಭಿಹಿ ರತರೇಣು ಹೃದಾರಥ ರತರೇಣುಶ್ಚ ವಾಲಾಗ್ರ ಲಿಕ್ಷಾ ಯೂಕ ಯವಸ್ತತ ಯವ ಅಷ್ಟಗುಣಿತ ಅಂಗುಲಂ ಅಂಗುಲಂತು ಭವೇನ್ ಮಾತ್ರ ವಿತಸ್ತಿರ್ ದ್ವಾದಶಾಂಗುಲಂ ತದ್ವಯಂ ಹಸ್ತಮುದ್ದಿಷ್ಟಂ ಕಿಷ್ಕು ಇತಿ ಸ್ಮೃತಂ ವರೈಹಿ ಅಂತ. ಆಗ ಒಂದು ಯಾವ ಅಂತ ಹೇಳಿದ್ರೆ ಸಾಧಾರಣ ಮೂವತ್ತೆರಡು ಸಾವಿರದ ಏಳ್ನೂರ ಅರವತ್ತೆಂಟು ಪರಮಾಣು ಸೇರಬೇಕು. ಪರಮಾಣು ರೀತಿ ಪ್ರೋಕ್ತಂ ಯೋಗಿನಾಂ ದೃಷ್ಟಿಗೋಚರಂ ಅಂತ ಹಿಂದೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಈ ಅಣುವಿನ ಕಲ್ಪನೆಯಿಂದಲೇ, ಅಣುವಿನಿಂದಲೇ ಮಾನಸಾಧನವನ್ನು ಹೇಳಿರುವಂಥದ್ದು ಭಾರತೀಯತೆ ವಿಶೇಷ. ಶಿಲ್ಪಶಾಸ್ತ್ರದಲ್ಲಿ ಮಾನಸಾಧನೆ ಯಾವುದು ಅಂತ ಕೇಳಿದರೆ ಅಣುವೆ. ಹಾಗೆ ಅಣುವನ್ನೇ ಯಾವತ್ತು ಕಂಡುಹಿಡಿದಾರೆ ಅಂತ ಆದರೆ ಅಷ್ಟೊಂದು ವೈಜ್ಞಾನಿಕವಾಗಿದೆ ಹೇಳುವುದನ್ನು ತಿಳಿಬೇಕಾಗಿದೆ. ಹಾಗೆ ಎಲ್ಲ ದೇವಸ್ಥಾನ, ಮಧೂರ್ ಅಂತಲ್ಲ, ಯಾವುದೇ ದೇವಸ್ಥಾನಗಳು ಕೂಡ ವಿಜ್ಞಾನ ಅಂತ ಹೇಳಿದ್ರೆ ಭಗವಂತನ ಬಗ್ಗೆ ಇರುವಂತಹ ಜ್ಞಾನವನ್ನು ಕೊಡುವಂಥದ್ದು. ಯಾವುದೇ ಒಂದು ಎಲ್ಲವೂ ಯೋಗದಲ್ಲೇ ಬರುವಂಥದ್ದು. ನಾವು ಹುಟ್ಟುವುದೇ ಒಂದು ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪುಣ್ಯದ ಫಲವಾಗಿ ಈ ಜನ್ಮ ಪಾಪ ಪುಣ್ಯಕ್ಕೆ ಸರಿಯಾಗಿ ನಮ್ಮ ಜನ್ಮ ಸಿಗುವುದು ಅಂತ. ಕರ್ಮಾರ್ಜಿತಂ ಪೂರ್ವ ಭವೇ ಅಂತ ಹೇಳಿದಕ್ಕೆ ಯಾವ ಕರ್ಮವನ್ನು ನಾವು ಮಾಡ್ತೇವೆ ಆ ಕರ್ಮಕ್ಕೆ ಸರಿಯಾಗಿ ಮುಂದಿನ ಜನ್ಮ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಯಾವುದಾಗಿ ಹುಟ್ಟಬಹುದು. ಹಾಗೆ ನಾವೊಂದು ಮನೆತನದಲ್ಲಿ ಹುಟ್ಟಿದೇ ನಮ್ಮ ಒಂದು ಯೋಗ. ಹಾಗೆ ಈ ಹಿಂದೆ ನಮ್ಮ ಹಿರಿಯರು ಈ ಕ್ಷೇತ್ರದಲ್ಲಿ ನಮ್ಮ ಅಜ್ಜ ಪ್ರಥಮ ಮೂಡಪ್ಪದ ಸಮಯದಲ್ಲಿ ಅಣಿಲೆ ಮಹಾಲಿಂಗ ಜೋಯಿಸರು ಅಂತ ಅಷ್ಟಮಂಗಲ ಇಟ್ಟದ್ದೇ ಅವರು. ನಮ್ಮ ತೀರ್ಥರೂಪ ಕೃಷ್ಣ ಭಟ್ರೆ ಇದನ್ನು ಆಗ ಸಂದರ್ಭದಲ್ಲಿ ಎಲ್ಲ ಅಳತೆ ಇದನ್ನೆಲ್ಲ ಒಂದು ಸಾಮಾನ್ಯ ಮಟ್ಟಿನ ಜೀರ್ಣೋದ್ಧಾರವನ್ನು ಆ ಸಂದರ್ಭದಲ್ಲಿ ಮಾಡಿ ಅರವತ್ತೆರಡರಲ್ಲಿ. ಮತ್ತೆ ಈಗ ನಮಗೊಂದು ಅದು ಸುಯೋಗ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹೌದು
ಯಾಕೆಂತ ಕೇಳಿದ್ರೆ ಅಜ್ಜ ಮಾಡಿದ್ದನ್ನು ನಾವೊಂದು ಮಾಡುವಂಥ ಒಂದು ಸಂದರ್ಭ ಒದಗಿ ಬಂದದ್ದು ಕೂಡ ಒಂದು ಸುಯೋಗವೇ.
ಹೌದು ಹೌದು ಹೌದು.
ಹಾಗೆ ನಮ್ಮ ತಂಡದಲ್ಲಿ ಈಗ ಇವತ್ತು ಪುತ್ತೂರಿನ ಜಗನ್ನಿವಾಸರಾಯರು ಅವರು ಕೂಡ ಇದನ್ನೆಲ್ಲ ಆಗಾಗ ಕೊರೋನಾ ಸಂದರ್ಭದಲ್ಲಿ ಕೂಡ ನನಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ಆಗ ಅವರಿಗೆ ಪಾಸ್ ಇತ್ತು, ಹಾಗಾಗಿ ಅವರು ಇಲ್ಲಿ ಬಂದು ನೋಡಿಕೊಂಡು ಇವತ್ತು ಕೂಡ ರಾತ್ರಿ ಕೂಡ ಅವರ ಒಂದು ತಂಡ ಒಳಗೆ ಗರ್ಭಗುಡಿಯ ಒಂದು ಕೆಲಸ ಮಾಡುವಂಥ, ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಅತ್ಯಂತ ಜಾಗೃತೆಯಿಂದ ಮಾಡುವಂಥ ವಿಚಾರಗಳು ಇತ್ತು. ಯಾಕೆ ಅಂತ ಕೇಳಿದರೆ ಸ್ವಯಂಭೂ, ಅದೇ ಈಗಾಗಲೇ ಹೇಳಿದ ಹಾಗೆ ದೇವರನ್ನು ನಾವು ಬಾಲಾಲಯದಲ್ಲಿಟ್ಟು ಕೆಲಸ ಮಾಡುವುದಕ್ಕೂ ಮತ್ತು ಅಲ್ಲೇ ನಾವು ಕೆಲಸ ಮಾಡುದು, ದೇವರ ಸಮೀಪ ಕೆಲಸ ಮಾಡುವುದಕ್ಕೂ ಯಾರಿಗೆ ಆದರೂ ಈಗ ಹೆದರಿಕೆ ಹೇಳುದು ಖಂಡಿತ ಬರ್ತದೆ.
ಹೌದು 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 ಕಾಮನ್.
ಯಾಕೆ ಹೇಳಿದ್ರೆ ಈಗ ದೇವಸ್ಥಾನದಲ್ಲಿ ಕೆಲಸ ಮಾಡುವಾಗಲೇ ಕೆಲವೊಂದು ಯಮ ನಿಯಮಗಳನ್ನು ಇಟ್ಟುಕೊಳ್ಬೇಕಾಗ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ನೀವೊಂದು ಬಸ್ ಸ್ಟ್ಯಾಂಡು ಅಲ್ಲಿ ಹೇಗೂ ಕೆಲಸ ಮಾಡ್ಬೋದು, ಅಥವಾ ಒಂದು ಮನೆ ಮಾಡುವಾಗಾದರೂ ಸ್ವಲ್ಪ ಅದರಲ್ಲಿ ಆ ಯಜಮಾನನಿಗೆ ಸರಿಯಾಗಿ ನಾವು ಕೆಲವೊಂದು ವ್ಯವಸ್ಥೆಗಳನ್ನು ಬದಲಾಯಿಸಿಕೊಳ್ಳಲಿಕ್ಕೆ ಆಗ್ತದೆ.
ಹ್ಮ್ ಹೌದು,
ಆದರೆ ದೇವಾಲಯದಲ್ಲಿ ಆ ಒಂದು ಯಾವುದೇ ಒಂದು ನಿಯಮಗಳನ್ನು ಬದಲಾಯಿಸಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ.
ಆಗುದಿಲ್ಲ.
ಯಾಕೆ ಅಂತ ಕೇಳಿದರೆ ಈಗ ಒಂದು ಪಂಜರ ಪದ್ಧತಿಯಲ್ಲಿ ನಿಷ್ಕ್ರಾಮಣ ವಿಧಿನ ಅಂತ ಹೇಳಿರುವಂಥದ್ದಾದರೂ ಕೂಡ ಆ ಸ್ವಯಂಭೂ ಕ್ಷೇತ್ರ ಇದು ವಿಶೇಷ ಸರಿಯಾದ ಒಂದು ಸ್ವಯಂಭೂ ಕ್ಷೇತ್ರ ಮಧೂರು ಮದನಂತೇಶ್ವರ ಅಂತ ಹೇಳಲಿಕ್ಕೆ ನನಗೆ ಯಾವುದೇ ಎರಡು ಇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ಅಷ್ಟೊಂದು ನಾವು ಇಲ್ಲಿ ಅನುಭವವನ್ನು ಪಡೆದಿದ್ದೇವೆ ಕೂಡ, ಮತ್ತು ನಾನು ಅನೇಕ ಸ್ವಯಂಭೂ ಕ್ಷೇತ್ರಗಳನ್ನು ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದರ ಒಂದು ಅನುಭವ ಕೂಡ ಈಗ ಪುತ್ತೂರು ಮಹಾಲಿಂಗೇಶ್ವರ ಅಥವಾ ಎಲ್ಲೂರು, ಹೀಗೆ ಬಪ್ಪನಾಡು, ತುಂಬ ದೇವಸ್ಥಾನ ಧರ್ಮಸ್ಥಳದಲ್ಲಿ ಕೂಡ ನಾವು ತೆಗೆಯದೇ ಮಾಡಿದ್ದು ಅಮ್ಮನವರ ದೇವರ ಗುಡಿಯೆಲ್ಲ.
ಹ್ಮ್ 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 ಹ್ಮ್
ಹಾಗೆ ಅದೊಂದು ನಮಗೆ ಅನುಭವ ಇದ್ದ ಕಾರಣ ನಾವು ಆದರೂ ಕೂಡ ಪ್ರತಿ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಮಹತ್ವಗಳು ಬೇರೆ ಇರ್ತದೆ. ಯಾರು ಕೂಡ ಒಂದು ಕ್ಷೇತ್ರವನ್ನು ಇನ್ನೊಂದು ಕ್ಷೇತ್ರಕ್ಕೆ ಹೋಲಿಸಬಾರ್ದು, ಇದು ತಪ್ಪಾಗ್ತದೆ.
ಖಂಡಿತ. ಹೌದು. ಹ್ಮ್
ಕೆಲವೊಮ್ಮೆ ಆ ಕ್ಷೇತ್ರದಲ್ಲಿ ಹಾಗುಂಟು, ಈ ಕ್ಷೇತ್ರದಲ್ಲಿ ಹಾಗಿಲ್ಲ ಯಾಕೆ ಅಂತ ಹೇಳಿದ್ರೆ ಪ್ರತಿ ಕ್ಷೇತ್ರದಲ್ಲಿ ಕೂಡ ಅದರದ್ದೇ ಆದ ಒಂದು ಸಣ್ಣ ಪುಟ್ಟ ಬದಲಾವಣೆಗಳು ಇದ್ದೇ ಇರ್ತದೆ.
ಹ್ಮ್
ಇಲ್ಲದ್ರೆ ನಾವು ಹೀಗೆ ಬೇರೆ ಬೇರೆ ಇರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆಕಾರಗಳಲ್ಲಿರ್ಬೋದು, ಗಾತ್ರದಲ್ಲಿರ್ಬೋದು, ಪ್ರತಿಯೊಂದಲ್ಲಿ ಕೂಡ ಬೇರೆ ಬೇರೆ ವ್ಯತ್ಯಾಸಗಳಿರ್ತದೆ.
ಹ್ಮ್ ಹ್ಮ್
ಇಲ್ಲಿ ಎರಡೂ ಸ್ವಯಂ ಇರುವಂಥ ಕ್ಷೇತ್ರ,
ಹ್ಮ್ ಹೌದು.
ಅದು ಎರಡು ದೇವರುಗಳ ಒಟ್ಟಿಗೆ ನಾವು ಕೆಲಸ ಮಾಡುವ ಹಾಗೆ. ಆಗ ಒಂದು ಶಾಸ್ತ್ರದಲ್ಲಿ ಹೇಗೆ ಹೇಳಿದರೆ ಆ ಕ್ಷೇತ್ರದ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಅಲ್ಲಿ ಬರುವ ಪ್ರತಿಯೊಬ್ಬನಲ್ಲಿ ಕೂಡ ಆ ದೇವರ ಒಂದು ಅಂಶ ಇರ್ತದೆ ಅಂತ.
ಹ್ಮ್ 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 ಹ್ಮ್
ಯಾರೊಂದು ಕರಸೇವೆ ಅಥವಾ ಒಂದು ಮಣ್ಣು ಹೊರುವವರು ಕೂಡ ದೇವರ ಪ್ರತೀಕವಾಗಿಯೇ ಅಂತ.
ಹೌದು.
ಹಾಗಾಗಿ ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಹ್ಮ್
ಪ್ರತಿಯೊಬ್ಬನಿಗೂ ಕೂಡ ಶಕ್ತಿ ಕೊಡುವುದು ಯಾರು ಅಂತ ಕೇಳಿದರೆ ಭಗವಂತನೇ.
ಹೌದು.
ಆಗ ಎಲ್ಲರಲ್ಲಿ ಭಗವಂತ ಇರ್ತಾನೆ.
ಹ್ಮ್
ಹಾಗಾಗಿ ನಾವು ಅದನ್ನು ಧ್ಯಾನಿಸಿ ಕೆಲಸ ಮಾಡುವುದು.
ಹ್ಮ್
ಅರೆ ಎಲ್ಲರೂ ಆ ರೀತಿ ತಿಳ್ಕೊಳ್ತಾರೆ ಹೇಳಲಿಕ್ಕೆ ಆಗುದಿಲ್ಲ. ಆದರೂ ಇಲ್ಲಿ ಮಾತ್ರ ಒಂದು ನೋಡುವಾಗ ಎಲ್ಲ ಕಾರ್ಯಕರ್ತರು ತುಂಬ ಶ್ರದ್ಧೆಯಿಂದ, ಭಕ್ತಿಯಿಂದ, ಭಕ್ತಿ ಮತ್ತು ಶ್ರದ್ಧೆ ಇದ್ದಲ್ಲಿ ಅದು ಆಗ್ತದೆ. ಮತ್ತು ಇಷ್ಟು ದೀರ್ಘ ಯಾಕೆ ಆಯ್ತು ಅಂದರೆ ಇಷ್ಟು ದೊಡ್ಡ ಪ್ರಮಾಣದ ಒಂದು ಜೀರ್ಣೋದ್ಧಾರ.
ಹ್ಮ್
ನಾನು ಹೇಳಿದಾಗೆ ಇದರಲ್ಲಿ ಒಂದು ಗರ್ಭಗುಡಿಯಲ್ಲಿ ಹತ್ತು ಸಾವಿರ ಘನ ಅಡಿ ಹೋದಂಥದ್ದು ಇದು ಪ್ರಥಮ.
ಹ್ಮ್
ನನ್ನ ಜೀವಮಾನದಲ್ಲಿ ಇಷ್ಟೊಂದು ದೊಡ್ಡ ಗರ್ಭಗುಡಿಯ ಒಂದು ಪೂರ್ಣ ಪ್ರಮಾಣದ ಮರದ ಕೆಲಸ ಎಲ್ಲಿಯೂ ಮಾಡಲಿಲ್ಲ.
ಹ್ಮ್
ಈಗ ಭಾಗಮಂಡಲ ಒಟ್ಟು ಒಂದು ಹದಿನೈದು ಸಾವಿರ ಅಡಿ ಹೋಗಿದ್ರು ಕೂಡ ಅದು ಸುತ್ತು ಗೋಪುರಗಳೆಲ್ಲ ಸೇರಿ, ಮತ್ತೆ ಮೂರು ಗರ್ಭಗುಡಿ ಮಂಟಪಗಳು ಎಲ್ಲ ಸೇರಿ.
ಹ್ಮ್ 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 ಹ್ಮ್
ಆದರೆ ಇದು ಒಂದೇ ಗರ್ಭಗೃಹ.
ಹ್ಮ್
ಪೂರ ಸೇರಿದ್ರೆ ಒಂದು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಘನ ಅಡಿ ಮರ ಹೋಗಿರ್ಬೋದು ಇಲ್ಲಿನ ಕ್ಷೇತ್ರದಲ್ಲಿ.
ಹಬ್ಬ.
ಹಾಗಾಗಿ ಇಷ್ಟೊಂದು ದೊಡ್ಡ ಒಂದು ವ್ಯವಸ್ಥೆ ಅಂದ್ರೆ ಒಂದೊಂದು ಮರವೇ ಒಂದೊಂದು ಪಕಾಸಾಗಿ ನಿಲ್ಲುವಂತಹ ಒಂದು, ಅದು ಕೂಡ ಒಂದು ಯೋಗ ನೋಡಿ. ನಾವು ಎಲ್ಲೆಲ್ಲಿಂದ ಇವರು ಕಮಿಟಿಯವರು ಎಲ್ಲಿ ಸಿಗದೆ ನನಗೆ ಆಗ ಆಗಾಗ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಇಷ್ಟು ಮರ ಆಗ್ಬಹುದಾ, ಇಲ್ಲಿ ಸಿಗ್ಬಹುದಾ ಹೀಗೆ ಕೇಳ್ತಾ ಇರುವಾಗ ಕೇರಿಗೆ ತುಂಬಾ ದೂರ ದೂರ ಹೋಗಿ ಊರುಗಳಿಗೆ ಬೇರೆ ಬೇರೆ ಹೊರಗೆ ಹೋಗಿ ವಿದೇಶದಿಂದ ತಂದ ಮರವನ್ನು ಕೂಡ ಉಪಯೋಗಿಸಬೇಕಾಗಿ ಬಂದಿದೆ. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ಸಿಗದೇ ಇರುವಾಗ ನಾವು ಮತ್ತೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು
ಯಾಕೆ ಅಂತ ಕೇಳಿದ್ರೆ ಈಗ ಮರಕ್ಕೂ ಕೂಡ ಲಕ್ಷಣಗಳು ಹೇಳಿದೆ, ಆದ್ರೆ ಎಲ್ಲವೂ ಕೂಡ ಪೂರ್ವತುಲ್ಯ ವಿಮಾನ ಎತ್ತು ಪ್ರಾಯಶ್ಚಿತ್ತಾದಿ ನಂತರಂ ಅಂತ, ಹಿಂದಿನದ್ದಕ್ಕೆ ಸಮನಾದ ಆ ಒಂದು ವಿಮಾನ ಅಂದ್ರೆ ಮಾನ ಇಲ್ಲದ ಹೇಳುದು, ಆ ಭಗವಂತ ವಾಸ ಇರುವಂತದ್ದಕ್ಕೆ ನಾವು ವಿಮಾನ ಹೇಳುದು, ಅಂದ್ರೆ ಅದಕ್ಕೆ ಅಳತೆ ಮಾಡ್ಲಿಕ್ಕೆ ಇಲ್ಲ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿಕೊಂಡು ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು.
ಹ್ಮ್
ಹಾಗಾಗಿ ಮತ್ತೆ ವಸ್ತುಗಳನ್ನು ಕೂಡ ಹಾಗೆ ನಾವೆಲ್ಲ ಶುದ್ಧ ಮಾಡ್ಲಿಕ್ಕಿರುವ ಕಾರಣ ಮತ್ತೆ ಆಗ್ಬಹುದು ಅಂತ ಹೇಳುವಂತ ಒಂದು ಸಂದರ್ಭಗಳು ಬಂತು.
ಹ್ಮ್
ಯಾಕೆ ಹೇಳಿದ್ರೆ ಇಲ್ಲಿ ಎಲ್ಲಿಯೂ ಹುಡುಕಿದ್ರೆ ಅಂತ ಮರಗಳು ಇಲ್ಲ.
ಹ್ಮ್ ಹ್ಮ್
ಸಾಧಾರಣ ಹತ್ತು ಅಡಿಗಿಂತ ಹೆಚ್ಚು ಸುತ್ತಳತೆ ಮರಗಳೇ ಬೇಕಿತ್ತು.
ಹ್ಮ್ ಹ್ಮ್
ಒಂದು ಒಂದು ಕಾಲು ಅಡಿಗೆ ಹೆಚ್ಚಿನ ಅಗಲದ ಸಾಧಾರಣ ಒಂದು ಮೂರು ನಾಲ್ಕು ಇಂಚು ದಪ್ಪದ ಪಕಾಸುಗಳು.
ಹ್ಮ್ ಹ್ಮ್
ಅಂದರೆ ಈ ಒಂದು ಪರಶುರಾಮ ಸೃಷ್ಟಿಯ ವಿಶೇಷ ನಮ್ಮ ಭಾರತದಲ್ಲಿ ಮುಖ್ಯವಾಗಿ ಮೂರು ಶೈಲಿಗಳಿವೆ, ನಾಗರ, ದ್ರಾವಿಡ, ವೇಸರ ಅಂತ.
ಹ್ಮ್ ಹ್ಮ್ ಹ್ಮ್
ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ಮೂರು ವಿಭಾಗವಾಗಿ ಮಾಡಿದ್ದಾರೆ ಭಾರತವನ್ನು.
ಹ್ಮ್ ಹ್ಮ್ ಹ್ಮ್
ಅಂದರೆ ಮೂರು ಬೇರೆ ಬೇರೆ. ಇವತ್ತೇನು ವಿಜ್ಞಾನಿಗಳು ಇತ್ತೀಚೆಗೆ ಹೇಳಿದ್ರು, ಇದನ್ನ ವೇದ ಕಾಲದಲ್ಲೇ ಗುರುತಿಸಿದ್ದಾರೆ ನಮ್ಮ ಋಷಿಗಳು.
ಹ್ಮ್ ಹ್ಮ್
ಅಂದರೆ ಹಿಮಾಲಯದಿಂದ ವಿಂಧ್ಯವರೆಗೆ, ವಿಂಧ್ಯದಿಂದ ಕೃಷ್ಣವರೆಗೆ, ಕೃಷ್ಣದಿಂದ ಕನ್ಯಾಕುಮಾರಿವರೆಗೆ ಮೂರು ಭಾಗ ಮಾಡಿದ್ದಾರೆ ಭಾರತವನ್ನು.
ಹ್ಮ್ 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 ಹ್ಮ್
ಇದು ಇವತ್ತು ವೈಜ್ಞಾನಿಕವಾಗಿ ಸತ್ಯವೂ ಹೌದು.
ಹ್ಮ್
ಇತ್ತೀಚೆಗೆ ಕಳೆದ ಒಂದೆರಡು ವರ್ಷಗಳ ಹಿಂದೆ ಸ್ಯಾಟಲೈಟ್ ಪಿಕ್ಚರಲ್ಲಿ ಉತ್ತರ ಭಾರತ ಮತ್ತು ದಕ್ಷಿಣ ಒಂದು ರೇಖೆ ಇದೆ ಅಂತ ಹೇಳಿದರು.
ಹ್ಮ್ ಹ್ಮ್.
ಆದರೆ ಅಷ್ಟು ಹಿಂದೆ ಹೇಳಿದ್ದಾರೆ ನೋಡಿ, ಅದನ್ನು ನಾವು ಮೂಢನಂಬಿಕೆ ಹೇಳ್ತೇವೆ.
ಹೌದು ಹೌದು.
ಆದರೆ ಮೂರು ವಿಭಾಗ ಆಗಿದೆ.
ಹ
ಅದಲ್ಲದೆ ಇದು ನಾಲ್ಕನೆಯದ್ದು ನಮ್ಮದು ವೇದಕಾಲದ ನಂತರ ಪರಶುರಾಮ ಅವತಾರದಲ್ಲಿ ಆಗಿರುವಂಥದ್ದು ಅಂತ ಹೇಳುದು ಸ್ಪಷ್ಟ ನೋಡಿ.
ಹ ಹ ಹ್ಮ್
ಅದಕ್ಕೆ ಕೂಡ ನಾನು ಈಗ ನಿದರ್ಶನವಾಗಿ ಹೇಳ್ತಾ ಇರೋದು ಯಾವುದಂತ ಹೇಳಿದ್ರೆ, ಪರಶುರಾಮ ಸೃಷ್ಟಿ ಹೇಳುದು ಮತ್ತೆ ಅದು ಅಂತ ಹೇಳೋದಕ್ಕೆ ಈ ಮಧೂರಿನ ಇಂತಹ ನಮ್ಮ ಈ ಲುಪಾಕಾರ ಶೈಲಿ ಇದು ಇಲ್ಲ, ಅಲ್ಲಿ ಉತ್ತರ ಭಾರತದಲ್ಲಿಲ್ಲ.
ಹ್ಮ್ ಹ್ಮ್
ನಾಗರ ದ್ರಾವಿಡ ವೇಸರದಲ್ಲಿ ಇದು ಸೇರದಿರುವಾಗ ಇದು ಲುಪಾಕಾರ, ಇದು ಮತ್ತೆ ಅದು ಹೇಳೋದಕ್ಕೆ ಅದೊಂದು ಪುಷ್ಟಿಯನ್ನು ಕೊಡ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಈ ಲುಪಾಕಾರ ಶೈಲಿ ಹೇಳುವಂಥದ್ದು ಬೇರೆ ಯಾವುದೇ ಇದರಲ್ಲಿ ಇಲ್ಲ.
ಹ್ಮ್
ಗ್ರೀವದಲ್ಲಿ ಲುಪ ಅಂದರೆ ಪಕಾಸು, ಆ ಪಕಾಸಿನಿಂದ ಮಾಡುವಂತಹ ರಚನೆಗಳು ಈ ತೀವ್ರವಾದ ಮಳೆಗೆ ಹೊಡೆತಕ್ಕೆ ಏನು ತೊಂದರೆ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ಮೇಲೆ ಲೋಹದ ಆಚ್ಛಾದನೆಯನ್ನು ಮಾಡುವಂಥದ್ದು ತಾಮ್ರ, ಇದೊಂದು ವಿಶೇಷವಾದ ನಮ್ಮ ಪರಶುರಾಮ ಸೃಷ್ಟಿ.
ಹ್ಮ್ ಹ್ಮ್ ಹ್ಮ್
ಸಾಧಾರಣ ಗೋಕರ್ಣದಿಂದ ತಿರುವನಂತಪುರವರೆಗೆ.
ಹ್ಮ್
ಇದನ್ನೇ ಕೆಲವು ಬಂಗಾಳದಲ್ಲಿ ಶಕ್ ಶಕ್ತ ಪಂಥದವರು ಮತ್ತು ನೇಪಾಳದಲ್ಲಿದೆ.
ಹ್ಮ್ ಹ್ಮ್ ಮಾಡ್ತಾ ಅಲ್ಲಿ ಕೂಡ ಇದನ್ನು.
ಹೌದು, ನೇಪಾಳದಲ್ಲಿ ಕೂಡ ಇದೇ ಶೈಲಿಯನ್ನು, ಬಹುಶಃ ನೇಪಾಳಕ್ಕೆ ಮತ್ತು ನಮ್ಮ ಇಲ್ಲಿಂದಲೇ ಅರ್ಚಕರು ಹೋದ್ದು ಇಂಥ ಚರಿತ್ರೆಯಲ್ಲಿ ಅದೆಲ್ಲ ಬರ್ತವೆ.
ಹ್ಮ್ ಹಾಂ ಹ್ಮ್
ಕೆಲವೊಂದು ವಿಷಯಗಳು ರಾಜರುಗಳಿಗೆ ಸಂಬಂಧ ಆಗಿರುವಾಗ ಗಳಿಸಿ ಆಯ್ತಾ, ಇದೆಲ್ಲ ಅಧ್ಯಯನಶೀಲ ವಿಷಯಗಳು ಅಂತ.
ಹ್ಮ್ ಹೌದು, ಖಂಡಿತ.
ಇವತ್ತು ಅದನ್ನೊಂದು ಸುಮ್ಮನೆ ಅದು ಮೂಢನಂಬಿಕೆ ಅಂತ ಟೀಕೆ ಮಾಡುವುದಕ್ಕಿಂತ ಹೆಚ್ಚು ಇದರಲ್ಲಿ ಏನಿದೆ ಅಂತ ಹೇಳೋದನ್ನೊಂದು ಅಧ್ಯಯನ ಮಾಡಿದರೆ ಗೊತ್ತಾಗ್ತದೆ.
ಹ್ಮ್ ಮಾಡಿದ್ರೆ ಹೌದು ಹೌದು.
ಎಲ್ಲ ವಿಚಾರಗಳು ಅಧ್ಯಯನಕ್ಕೆ ಪೂರಕವಾಗಿರುವಂಥದ್ದು.
ಹ್ಮ್ ಹ್ಮ್
ಹಾಗೆ ಈ ತಾಮ್ರವನ್ನೇ ಯಾಕೆ ಹೊಡಿಬೇಕು ದೇವಾಲಯದಲ್ಲಿ ಅಂತ ಹೇಳಿದರೆ ಅದು ನಮಗೆ ಗೊತ್ತಿದ್ದ ಹಾಗೆ ಇವತ್ತು ಅದನ್ನೊಂದು ಅಭ್ಯಾಸ ಮಾಡಿದರೆ ವಿಷಯ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆಮ್ಲಜನಕದ ಒಂದು ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್ ಈ ತಾಮ್ರ.
ತಾಮ್ರಕ್ಕೆ ಬಿದ್ದಂತಹ ಬಿಸಿಲಿನಿಂದಾಗಿ ಆಮ್ಲಜನಕ ಜಾಸ್ತಿಯಾಗಿ ಉತ್ಪತ್ತಿ ಆಗ್ತದೆ ಅಲ್ಲಿ.
ಹ್ಮ್ ಹೋ ಹೋ
ಹಾಗಾಗಿ ನಿಮ್ಮ ಕೆಲವೊಂದು ರೋಗಗಳು ಇವತ್ತು ನಮಗೆ ಕೊರೋನಾ ಸಂದರ್ಭದಲ್ಲಿ ನಮಗೆಲ್ಲ ಗೊತ್ತಾಯಿತು ಆಕ್ಸಿಜನ್ ಲೆವೆಲ್ ಹೇಳೋದು, ಇಲ್ಲಾದ್ರೆ ನಮಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ನಮಗೆ ಸಾಮಾನ್ಯ ಇಷ್ಟು ಇರಬೇಕು ಆ ಥರ ಇಂಥ ವಿಚಾರಗಳು ನಮಗೆ ಗೊತ್ತಿರುವುದಿಲ್ಲ.
ಹ್ಮ್ ಹ್ಮ್
ಆದರೆ ಈ ದೇವಾಲಯದಲ್ಲಿ ಇದನ್ನೆಲ್ಲ ಅಷ್ಟು ಸಾವಿರ ವರ್ಷಗಳ ಹಿಂದೆ ಅಳವಡಿಸಿಕೊಂಡಿದ್ದಾರೆ ಅಂತ.
ಹ್ಮ್ ಹ್ಮ್
ನಮ್ಮ ದೇವಾಲಯಗಳು ಇದನ್ನೆಲ್ಲ ಪಂಚತತ್ವಗಳು ನೋಡಿ, ಪಂಚಪ್ರಾಕಾರಗಳು ಹೇಳಿದರೆ ಅದು ಪಂಚತತ್ವಗಳನ್ನು ಪ್ರತಿನಿಧಿಸ್ತದೆ.
ಹ್ಮ್
ಗರ್ಭಗೃಹ ಎನ್ನುವಂಥದ್ದು ಆಕಾಶವನ್ನು ಪ್ರತಿನಿಧಿಸ್ತದೆ.
ಹ್ಮ್
ಅದರ ಹೊರಗೆ ಈಗ ನಾವು ನಿಂತದ್ದು ಇದು ವಾಯುತತ್ವವನ್ನು ಪ್ರತಿನಿಧಿಸುವುದು.
ಹಾ ಹ್ಮ್
ಆಕಾಶಾದ್ವಾಯು ವಾಯೋರ್ ಅಗ್ನಿ, ಅಗ್ನೇರಾಪ ಆಪ ಪೃಥ್ವಿ ಪೃಥ್ವಿ ಓಷಧಯ ಅಂತ ಈ ಸೃಷ್ಟಿಯಲ್ಲಿ ಪಂಚತತ್ವಗಳಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಅಂತ.
ಹ್ಮ್
ಹಾಗೆ ದೇವಾಲಯದಲ್ಲಿ ಇದು ಪಂಚ ಪ್ರಾಕಾರಗಳು ನೀವು ನೋಡ್ಬೋದು.
ಹ್ಮ್
ಆ ಪಂಚ ಪ್ರಾಕಾರಗಳು ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಅಂತ. ಹಾಗೆ ನಾವು ಅಗ್ನಿಯನ್ನು ದಾಟುವಾಗ ಕನಿಷ್ಠ ಬಟ್ಟೆಯಲ್ಲಿದ್ದರೆ ಗರಿಷ್ಠವಾದ ಪ್ರಯೋಜನ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ನಾವು ಅಂಗಿಯನ್ನು ಕಳಚುವಂಥದ್ದು.
ಹ್ಮ್ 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 ಹ್ಮ್
ಮತ್ತು ಅದು ಬ್ರಾಹ್ಮಣನ ಜಾತಿ ನೋಡಲಿಕ್ಕೆ ಜನಿವಾರ ಉಂಟು ಅಂತ ನೋಡ್ಲಿಕ್ಕಲ್ಲ. ಹಾಗೆ ಅದನ್ನೆಲ್ಲರೂ ತಿಳಿಬೇಕು ಅಂತ. ಇಲ್ಲ ಇದ್ರೆ ಸುಮ್ಮಗೆ ಹೀಗೆ ಕೆಲವು ಎಲ್ಲ ಹೇಳ್ತಾರೆ ಇವತ್ತು ಹಾಗೆ ಇದು ಹೀಗೆ ಅಂತ, ಅದು ಕುರುಡರು ಆನೆಯನ್ನು ನೋಡಿದ ಹಾಗೆ ಅಂತ.
ಹೌದು, ಖಂಡಿತ. ಹ್ಮ್ ಹ್ಮ್ ಖಂಡಿತ.
ಅದನ್ನು ಖಂಡಿತವಾಗಿ ತಿಳ್ಕೊಳ್ಬೇಕು ಅಂತ ಇದನ್ನು ನಾವು ಇವತ್ತೆಲ್ಲ ಕಡೆ ನಾನು ಹೇಳ್ತೇನೆ.
ಹ್ಮ್
ಯಾಕೆಂತ ಕೇಳಿದ್ರೆ ನನ್ನಿಂದಾಗಿ ಒಂದಷ್ಟು ಜನ ತಿಳುವಳಿಕೆಯನ್ನ ಪಡೀಲಿ ಅಂತ.
ಹ್ಮ್ ಹ್ಮ್ ಖಂಡಿತ. ಹೌದು ಹೌದು ಹೌದು.
ಇಲ್ಲ ಇದ್ರೆ ಎಂತ ಆಗ್ತದೆ, ಹೇಳದೆ ಅವರಿಗೆ ಗೊತ್ತಿರುವುದಿಲ್ಲ ವಿಷಯಗಳು.
ಗೊತ್ತು, ಹೌದು.
ದೇವಸ್ಥಾನ ಅಂದ್ರೆ ಅದೇ ಯಾರಿಗೂ ಗೊತ್ತಿಲ್ಲ, ಅಂದ್ರೆ ದೇವರ ಇರುವ ಜಾಗ ಅಂತ ಹೆಸರಲ್ಲಿದೆ, ಆದ್ರೆ ನಾವು ಅದನ್ನು ಆಲೋಚನೆ ಮಾಡುವುದೇ ಇಲ್ಲ.
ಹಾಂ ಹಾಂ ಹಾಂ
ದೇವಸ್ಥಾನ ಹೇಳಿದ್ರೆ ಈಗ ಬಾಕಿ ಆಸ್ಪತ್ರೆ ಹೇಳಿದ್ರೆ ಡಾಕ್ಟರ್ ಇರುವ ಜಾಗ ಅಂತ ಎಲ್ರಿಗೂ ಗೊತ್ತಿದೆ.
ಹಾಂ
ದೇವರು ವಿಶ್ವ ವ್ಯಾಪಕತ್ವವನ್ನು ಹೊಂದಿರುವಂತಹ ಭಗವಂತನನ್ನ ಮೂರ್ತ ಸ್ವರೂಪದಲ್ಲಿ ನೋಡುವಂಥದ್ದು, ಅಮೂರ್ತ ಸ್ವರೂಪದಲ್ಲಿ ನೋಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಹ್ಮ್ ಹಾಂ ಹ್ಮ್ ಹ್ಮ್ ಹೌದು, ಖಂಡಿತ.
ಈಗ ನೋಡ್ಬೇಕು ಅಂತಾದ್ರೆ ನಮಗೊಂದು ಧ್ಯಾನವೋ ಏನಾದ್ರೂ ಒಂದು ಉಪಾಧಿಯಲ್ಲಿ ಇದ್ದವರಿಗೆ ಮಾತ್ರ ಆಗುವಂಥದ್ದು.
ಹೌದು.
ಏನೂ ಇಲ್ಲದವನಿಗೆ ಪ್ರಥಮ ಪ್ರತಿಮಾ ಪೂಜನಂ ಅಂತ.
ಹ್ಮ್
ಈಗ ದೇವ ಮಾರ್ಗದಲ್ಲಿ ನಡೆಯುವವನಿಗೆ ಪ್ರಥಮವಾದ ಕೆಲಸ ಯಾವುದು ಅಂತ ಕೇಳಿದ್ರೆ ಪ್ರತಿಮೆ, ಪ್ರತಿಮೆಯಲ್ಲಿ ನೋಡುವಂಥದ್ದು.
ಹ್ಮ್ ಪ್ರತಿಮೆ. ಹ್ಮ್ ಹ್ಮ್
ಹಾಗೆ ಈ ಒಂದು ಏಳು ಕಲ್ಪಗಳಾಗಿ ವಿಂಗಡಣೆ ಮಾಡಿ ಒಬ್ಬೊಬ್ಬನಿಗೆ ಒಂದೊಂದು ಧ್ಯಾನ, ಆ ಧ್ಯಾನಕ್ಕೆ ಸರಿಯಾದ ಆ ಬಿಂಬ, ಆ ಬಿಂಬಕ್ಕೆ ಸರಿಯಾದ ಗರ್ಭಗೃಹ, ಆ ಗರ್ಭಗೃಹಕ್ಕೆ ಸರಿಯಾದ ಪ್ರಾಸಾದ, ಅದಕ್ಕೆ ಸರಿಯಾದ ಬಾಕಿ ಪ್ರಾಕಾರಗಳು, ಪಂಚ ಪ್ರಾಕಾರಗಳು ಯಾವ ರೀತಿ ಅಂತ ಕೇಳಿದರೆ ಅದು ದಂಡೆರ್ದೆ ಅಂತರ್ಗತ ಮಂಡಲ ಅಂತ ಅರ್ಧಾನ್ವಿತೆ ವಾಂತಹಾರ ದೋಷ ಸಂಖ್ಯೆ ಮಧ್ಯಹಾರ ಜಲಧಿ ಪರಿಮಿತೆ ಬಾಹ್ಯಹಾರಾದ್ರಿ ಸಂಖ್ಯೆ ಮರ್ಯಾದ ಮೂಲಧಾಮ್ನ ಪ್ರಥಮ ಚರಮಂ ವರ್ಜ ನಿಜ ಮುಖಾಯಾಮ ಯುಕ್ತ ಪ್ರಾಕಾರ ಪಂಚಕಾರ್ಯ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಹಾಗೆ ಐದು ಪ್ರಾಕಾರಗಳನ್ನು ಹೇಳಿರುವಂಥದ್ದು ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಅಂತ. ಬ್ರಹ್ಮಕಲಶ ಅಂತ ಹೇಳಿದ್ರೆ ಅದೇ ಈಗಾಗಲೇ ಹೇಳಿದ ಹಾಗೆ ಬ್ರಹ್ಮಾಂಡದಲ್ಲಿರುವಂಥ ದೊಡ್ಡ ಕಲಶ ಅಂತ.
ಹ. ಹಾ.
ದೊಡ್ಡ ಕಲಶ ಅಂತ ಹೇಳಿದ್ರೆ ಯಾವುದು ಅಂತ ಮತ್ತೆ ಪುನಃ ಈಗ ಹೇಳಿದ ಎಲ್ಲ ವಿಷಯಗಳು ಬಂತದಲ್ಲಿ. ಆ ಬ್ರಹ್ಮಾಂಡ ಪ್ರತೀಕವಾಗಿರುವಂತಹ ಕುಂಭದಲ್ಲಿ ಅದರಲ್ಲಿ ಚತುರ್ನವತಿ ಕಲೆಗಳು ಮತ್ತು ಪಂಚವಿಂಶತಿ ತತ್ವಗಳನ್ನು ಆಚಾರ್ಯರು ಆವಾಹನೆಯನ್ನು ಮಾಡಿಕೊಂಡು ಯಾವ ರೀತಿ ಪ್ರತಿಷ್ಠೆ ಮಾಡುವುದು ಅಂತ.
ಹೌದು, ಖಂಡಿತ. ಹ. ಹ್ಮ್. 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 ಹ್ಮ್.
ತತ್ರೋಪವಿಶ್ಯ ಸಕಲೀಕೃತ ಚರ್ಚಿತಾತ್ಮ ಸಂಪ್ರೀಣಿತ ಸ್ವ ಗುರುವರ್ಯ ಗಣಾದಿನಾಥ ವಿಪ್ರಾನ್ ಪ್ರತರ್ಪ್ಯ ತಪನೀಯ ಗವಾದಿದತ್ವ ಮುಹೂರ್ತಿಕೋತ್ತಮ ಸಮುಕ್ತ ವಿವಿಕ್ತ ಲಗ್ನೆ ದೇವಂ ಸಂಪ್ರತಿಷ್ಠಾಪಯೇದಿತಿ ಅಂತ.
ಹ್ಮ್. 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 ಹ್ಮ್.
ಹಾಗೆ ಆಚಾರ್ಯರಾದವರು ಆ ಬ್ರಹ್ಮಾಂಡದಲ್ಲಿರುವಂತಹ ಕಲೆಗಳನ್ನು, ತತ್ವಗಳನ್ನು, ಹಾಗೆ ಬಾಕಿ ಎಲ್ಲ ಆ ದ್ರವ್ಯಗಳನ್ನು, ಧಾತುಗಳನ್ನು ಎಲ್ಲ ಈ ಕಲಶದಲ್ಲಿ ಹಾಕಿ ಆ ಒಂದು ತನ್ನ ಆತ್ಮಶಕ್ತಿಯನ್ನು ಕೂಡ ಸೇರಿಸಿ ಪ್ರತಿಷ್ಠಾಪನೆ ಮಾಡುವಂಥದ್ದು.
ಹ್ಮ್. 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 ಹ್ಮ್.
ಇದನ್ನೆಲ್ಲರೂ ತಿಳ್ಕೊಳ್ಬೇಕು. ಯಾಕೆಂತ ಕೇಳಿದರೆ ಆಚಾರ್ಯರು ಏನು ಅಂತ ಹೇಳೋದು ಅಲ್ಲಿ ಗೊತ್ತಾಗ್ತದೆ.
ಹೌದು.
ಹಾಗೆ ಆಮೇಲೆ ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೀಭವ ಸುಖಾಯನ ಅಂತ ದೇವರ ತಲೆಗೆ ಅವರು ಕೈ ಇಟ್ಟು ಇದು ಮಾಡಬೇಕು, ಆ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಮಧೂರು ಅಂತಲ್ಲ, ಎಲ್ಲ ಯಾವುದೇ ದೇವಸ್ಥಾನ ಆದರೂ ಹಾಗೆ ಆಗುವಂಥದ್ದು.
ಹ್ಮ್. ಹ್ಮ್.
ಆಗ ಮಧೂರು ಅಂತ ಹೇಳುವ ಇದು ಸೀಮೆಯ ಒಂದು ಪ್ರಮುಖ ದೇವಸ್ಥಾನ.
ಹ್ಮ್.
ಹಾಗೆ ಈ ಬ್ರಹ್ಮಕಲಶ ಒಂದು ಅತ್ಯಂತ ವಿಶೇಷವಾಗಿದೆ. ಯಾಕೆಂತ ಕೇಳಿದರೆ ಹನ್ನೆರಡು ವರ್ಷಕ್ಕೊಮ್ಮೆ ಆಗಬೇಕಾದ್ದು ಬ್ರಹ್ಮಕಲಶಗಳು, ಅಂದರೆ ಅಷ್ಟಬಂಧಕ್ಕೆ ಅಷ್ಟೇ ವಾಯಿದೆ ಇರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಒಂದು ಗುರುಗ್ರಹ ಒಂದು ಪೂರ್ಣ ಪರಿಭ್ರಮಣೆ ರಾಶಿಗಳಲ್ಲಿ ನಿಮ್ಗೆ ಗೊತ್ತಿದೆ, ಒಂದೊಂದು ವರ್ಷ ಒಂದೊಂದು ರಾಶಿಯಲ್ಲಿ ಗುರು ಇರುವಂಥದ್ದು.
ಹ್ಮ್. ಹ್ಮ್.
ಹನ್ನೆರಡು ರಾಶಿ ಅವ ಪೂರ್ತಿ ಮಾಡಿದಾಗ ಬ್ರಹ್ಮಕಲಶ ಆಗಬೇಕು ಅಂತ.
ಹ್ಮ್. ಹೌದು ಸರ್. ಹ್ಮ್.
ಅಂದರೆ ಕ್ಷೇತ್ರದ ಒಂದು ಸಾನ್ನಿಧ್ಯ ವೃದ್ಧಿಗೋಸ್ಕರ ಆಗುವಂಥದ್ದು.
ಹ್ಮ್.
ಯಾಕೆಂತ ಹೇಳಿದ್ರೆ ಇವತ್ತು ನಿತ್ಯ ನಾವೆಲ್ಲ ಬರ್ತೇವೆ, ಬಂದಾಗುವಾಗ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಏನಾಗ್ತದೆ ಅಂತ ನಿಮಗೆ ಗೊತ್ತಿದೆ.
ಹ್ಮ್, ಹೌದು. ಹೌದು.
ಯಾಕೆಂತ ಕೇಳಿದರೆ ಇದೆಲ್ಲ ಕೆಲವೊಂದು ಕ್ಷೇತ್ರದಲ್ಲಿ ಯಾವ ರೀತಿ ಧನಾತ್ಮಕವಾದ ವಿಷಯಗಳಿದೆ ಅದೇ ಋಣಾತ್ಮಕವೂ ಇರ್ತದೆ. ಈ ಋಣಾತ್ಮಕಗಳನ್ನು ದೂರ ಮಾಡಿ ಧನಾತ್ಮಕವಾದ ವಿಚಾರಗಳನ್ನು ತುಂಬಲಿಕ್ಕೆ ಸಾನ್ನಿಧ್ಯ ವೃದ್ಧಿ ಅಂತ ಹೇಳುವಂಥದ್ದು.
ಹೌದು. ಹ್ಮ್. ಹ್ಮ್.
ಹಾಗೆ ಅದನ್ನೆಲ್ಲ ವಿವರಿಸಬೇಕಾದ್ರೆ ನಾನು ಒಂದು ವಾರ ಕ್ಲಾಸೇ ಮಾಡಬೇಕಷ್ಟೆ.
ಒಂದು ಬರಬೇಕು. ಆಯ್ತು, ಧನ್ಯವಾದಗಳು.
ಹೀಗೆ ಸರಿ.
Thank you, thank you ಇಷ್ಟೊತ್ತು ನನ್ನ ಜೊತೆ ಮಾತಾಡಿದ್ದಕ್ಕೆ.
ಹಾಂ.